ನಮಸ್ತೆ.
ಈ ಸರಿ ನಿಮ್ಮ ಓಟು ಯಾರಿಗೆ ಸರ್?
B J P.
ಓ, ಮೊಮ್ಮಗಳು ಸಮೇತ ಹೇಳ್ತಾ ಇದ್ದೀರಾ?
ಹಾಂ, B J P.
Okay okay.
ಅಲ್ಲಿ ಮೇಲೆ ನೋಡೋಣ.
ಓ, ಮನೆ ಮೇಲೆ ಬಾವುಟ ಹಾಕ್ಬಿಟ್ಟಿದ್ರಿ ನೀವು? ಮನೆ ಮೇಲೆ ಹಾಕ್ಬಿಟ್ಟಿದ್ರಿ ಬಾವುಟ.
ಜೈ ಶ್ರೀರಾಮ್. ಏ ಅವಶ್ಯಕತೆ ಇಲ್ಲ.
ಇಲ್ಲ, ಇಟ್ಕೆ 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 ಇಟ್ಕೊಳ್ಳಿ.
ಇಲ್ಲ, ಕೊಡ್ತೀನಿ.
ಅಣ್ಣ, ನಾಳೆಯಿಂದ ಬಾ ಅಣ್ಣ.
ಬನ್ನಿ ಬನ್ನಿ. ಹ್ಞೂ, ನಾ ಬರ್ತೀನಿ ನಾಳೆ.
ಐದು ಗಂಟೆಗೆ. ಏ, ಅಲ್ಲಿ ಅಲ್ಲಿಲ್ಲ.
ಒಂದು ಫೋನ್ ಮಾಡಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಮಸ್ಕಾರ. ಈ ಸರಿ ಯಾರು ವೋಟ್ ಮಾಡಬೇಕು ಅಂತ ಇದ್ದೀರಾ? ಯಾರು ವೋಟ್ ಮಾಡಿ ಬಿ ಜೆ ಪಿಗೆ ಮಾಡಬೇಕು ಅಂತ ಇದ್ದೀರಾ? ಓಕೆ, ಯಾಕೆ ಬಿ ಜೆ ಪಿ ಮಾಡಬೇಕು ಅಂತ ಇದ್ದೀರಾ?
ಏ, ಮಾತಾ ಮಾತಾಡು.
ಸರ್, ಯಾಕೆ ಸರ್ ಬಿ ಜೆ ಪಿಗೆ ವೋಟ್ ಮಾಡಬೇಕು ಅಂತ ಇದ್ದೀರಾ?
ಸರ್, ಬಿ ಜೆ ಪಿಗೆ ಸರ್ ನಾವು ಮಾಡೋದು.
ಹೌದಾ? ಓಕೆ. ವೀಕ್ಷಕ ನಮಸ್ಕಾರ. ಇವತ್ತು ಏನು ಬನ್ನೂರು ಟೌನಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಕೆ ಜೆ ಡಿ ಎಸ್ ಕಾರ್ಯಕರ್ತರು ಇಬ್ಬರು ಸೇರ್ಕೊಂಡು ಇವತ್ತು ಸಮನ್ವಯವಾಗಿ ಇವತ್ತು ಮನೆ ಮನೆಗೆ ಆ, ಮೋದಿಯವರ ಕರಪತ್ರವನ್ನು, ಬಿ ಜೆ ಪಿಯ ಕರಪತ್ರವನ್ನು ತಲುಪಿಸ್ತಾ ಇದ್ದಾರೆ. ಹಾಗಾಗಿ ಒಂದಷ್ಟು ಆ, ವಿಚಾರಗಳು ಇಲ್ಲಿ ಹೇಳಬೇಕು ಅಂತಂದರೆ, ಸುಮಾರು ಜನ ಇವತ್ತು ಬಿ ಜೆ ಪಿಗೆ ವೋಟ್ ಮಾಡ್ತೀವಿ ಅಂತ ಕೂಡ ಅವರು ಹೋದಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.